Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri NPS University.
ಇನ್ನು ಕಾಂಗ್ರೆಸ್ನಲ್ಲಿ ಹೆಚ್ಚುವರಿ ಡಿಸಿಎಂ ಹುದ್ದೆಗೆ ಹೆಚ್ಚಾದಂತಹ ಕೂಗು, ಹೆಚ್ಚುವರಿ ಹುದ್ದೆ ಸೃಷ್ಟಿ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಆಪ್ತರು ಆಗ್ರಹ ಮಾಡ್ತಿದ್ದಾರೆ. ಹೆಚ್ಚುವರಿ ಡಿಸಿಎಂ ಆಗಬೇಕು ಅಂತ. ಒಂದು ಡಿಸಿಎಂ ಸಾಲೋದಿಲ್ಲ, ಹೆಚ್ಚುವರಿ ಡಿಸಿಎಂ ಸ್ಥಾನಗಳನ್ನು ಸೃಷ್ಟಿ ಮಾಡಬೇಕು ಅಂತ ಈಗ ಸಿಎಂ ಸಿದ್ದರಾಮಯ್ಯ ಆಪ್ತರ ಆಗ್ರಹ ಆಗ್ತಾ ಇದೆ. ಸೊ ನಾಯಕರ ಸಮಾಧಾನ ಮಾಡೋದಕ್ಕೆ ಈಗ ಹೈಕಮಾಂಡ್ ತಂತ್ರಗಾರಿಕೆ. ಸೊ ಒನ್ ಮ್ಯಾನ್ ಒನ್ ಪೋಸ್ಟ್ ಪಾಲಿಸಿಯನ್ನ ಜಾರಿಗೆ ತರುವಂತಹ ಸಾಧ್ಯತೆ ಇದೆ. ಸೊ ಮುಂದಿನ ತಿಂಗಳ ವೇಳೆಗೆ KPCCಗೆ ನೂತನ ಸಾರಥಿ ಕೂಡ ನೇಮಕ ಆಗ್ಬೋದು. ಸೊ KPCC ಅಧ್ಯಕ್ಷರ ಆಯ್ಕೆ ಮಾಡಿ ಸಮಾಧಾನ ಪಡಿಸುವಂತ ಲೆಕ್ಕಾಚಾರದಲ್ಲಿ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಇದೆ. ಸಿಎಂ ಸಿದ್ದರಾಮಯ್ಯ, DCM DK ಒಪ್ಪುವ ನಾಯಕನಿಗೆ ಪಟ್ಟವನ್ನ ನೀಡುವಂತಹ ಸಾಧ್ಯತೆ. ಆದರೆ ಯಾರಾಗಬಹುದು ಅನ್ನೋದು ಈಗ ಪ್ರಶ್ನೆ. ಸೊ KPCC ಅಧ್ಯಕ್ಷ ಸ್ಥಾನಕ್ಕೆ ಸಾಕಷ್ಟು ಘಟಾನುಘಟಿ ನಾಯಕರು, ಸಾಕಷ್ಟು ಸೀನಿಯರ್ಸ್ ಇದ್ದಾರೆ. ಆದರೆ ಒಬ್ಬರಿಗೆ ಒಂದೇ ಪೋಸ್ಟ್ ಅನ್ನೋ ರೀತಿಯಾಗಿ ಈಗ ಪ್ಲಾನಿಂಗ್ಗಳು ನಡೀತಾ ಇದೆ. ಹಿಂದೆ ಕೂಡ ಏನು ಮೀಟಿಂಗ್ ಆಯಿತು ಕಾಂಗ್ರೆಸ್ನ ಹೈಕಮಾಂಡ್ ಲೆವೆಲ್ನಲ್ಲಿ, ಆ ಮೀಟಿಂಗ್ನಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಆಗಿದೆ ಅಂತ BK Hariprasad ಕೂಡ ಹೇಳ್ತಾ ಇದ್ರು. ನಾವು ಹಿಂದಿನ ಮೀಟಿಂಗ್ನಲ್ಲಿ ಕೂಡ ಈ ಒನ್ ಮ್ಯಾನ್ ಒನ್ ಪೋಸ್ಟ್ ಬಗ್ಗೆ ಅಲ್ಲಿ ಪ್ರಸ್ತಾಪ ಆಗಿತ್ತು, ಅದನ್ನು ಜಾರಿಗೆ ತರುವಂಥ ನಿಟ್ಟಿನಲ್ಲಿ. ಸೊ ಅದನ್ನು ಪಾಲಿಸಿ ಈಗ KPCC ಅಧ್ಯಕ್ಷ ಸ್ಥಾನವನ್ನು ಬೇರೆಯವರಿಗೆ ನೀಡುವಂಥ ಸಾಧ್ಯತೆ ಇದೆ. ಆದರೆ ರೇಸ್ನಲ್ಲಿ ಬಹಳಷ್ಟು ನಾಯಕರಿದ್ದಾರೆ. ಸೊ ಹೆಚ್ಚುವರಿ DCM ಸೃಷ್ಟಿಗೆ ಹೈಕಮಾಂಡ್ಗೆ ಇಲ್ಲದ ಒಲವು. ಇನ್ನೊಂದು ಕಡೆ KPCC ಪಟ್ಟ ಬಿಟ್ಕೊಡದೆ DK Shivakumar ಕೂಡ ರಣತಂತ್ರ ಮಾಡ್ತಿದ್ದಾರೆ. ಸೊ ಅಧ್ಯಕ್ಷ ಸ್ಥಾನ ಇದ್ದರೆ ಸಿಎಂ ಸ್ಥಾನ ಬದಲಾವಣೆಗೆ ಹೆಚ್ಚು ಬಲ ಸಿಗುತ್ತೆ. KPCC ಅಧ್ಯಕ್ಷ ಸ್ಥಾನ ತಮ್ಮ ಬಳಿಯೇ ಇಟ್ಕೊಂಡಿರುವಂತಹ DK Shivakumar ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆ ಹಾಗೆಯೇ BBMP ಚುನಾವಣೆವರೆಗೂ ಕೂಡ ತಾವೇ ಮುಂದುವರಿಯೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಸೊ ಹೆಚ್ಚುವರಿ DCM ಸೃಷ್ಟಿಗೆ ಹೈಕಮಾಂಡ್ಗೆ ಈಗ ಸದ್ಯಕ್ಕೆ ಒಲವಿಲ್ಲ. ಆದರೆ KPCC ಅಧ್ಯಕ್ಷನಾಗಿ DK Shivakumar ಮಾಡಿದಂಥ ಸಂಘಟನೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಂದಂಥ ಫಲಿತಾಂಶ, ಲೋಕಸಭೆಯಲ್ಲೂ ಕೂಡ ಕಾಂಗ್ರೆಸ್ ಇನ್ನಷ್ಟು ನಿರೀಕ್ಷೆ ಮಾಡಿತ್ತು. ಬಟ್ ಕಂಪೇರ್ಡ್ ಟು ಕಳೆದ ಲೋಕಸಭಾ ಚುನಾವಣೆ 2019 ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳ್ಬೋದು ಅದಕ್ಕೆ ಹೋಲಿಸಿದರೆ. ಸೊ ಆದರೆ ಒಂದು ಸರ್ಕಾರ ಅಧಿಕಾರದಲ್ಲಿರುವಂಥ ಸಂದರ್ಭದಲ್ಲಿ ಸ್ವಲ್ಪ ಸೀಟ್ ಕಮ್ಮಿ ಆಯಿತು ಅಂತ ಕಾಂಗ್ರೆಸ್ನವ್ರಿಗೆ ಅನಿಸಿದೆ. ಸೊ ಇದೀಗ ಮುಂದಿನ ಒಂದಷ್ಟು ಸವಾಲುಗಳಿದೆ. ಅದು ಲೋಕಲ್ ಬಾಡಿ ಚುನಾವಣೆಗಳು, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಹಾಗೆಯೇ BBMP ಚುನಾವಣೆ, ಇದೆಲ್ಲವೂ ಕೂಡ ಬಹಳ ಪ್ರತಿಷ್ಠಿತವಾದಂಥ ಪ್ರತಿಷ್ಠೆಯ ವಿಚಾರ ಆಗುತ್ತೆ ಈ ಚುನಾವಣೆಗಳನ್ನು ಗೆಲ್ಲೋದು. ಲೋಕಲ್ ಆಗಿ ಅಂದರೆ ಸ್ಥಳೀಯ ಮಟ್ಟದಲ್ಲಿ ಹೇಗಿದೆ ಜನರ ನಾಡಿ ಮಿಡಿತ ಅಂತ ಇದ್ರ ಮೂಲಕ ತಿಳಿಯುತ್ತೆ. ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ. ಯಾಕಂದರೆ ಒಂದು ರೀತಿ ಈಗ ಸ್ಕೋರ್ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಇದ್ದರೆ ಲೋಕಸಭಾ ಚುನಾವಣೆಯಲ್ಲಿ BJP 1-1 ಆಗಿದೆ, ಈಕ್ವಲ್ ಆಗಿದೆ. ಆದರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, BBMPಯಲ್ಲಿ ಅಗ್ನಿ ಪರೀಕ್ಷೆ ಎದುರಾಗುತ್ತೆ. ಇನ್ನು ರಾಜ್ಯದಲ್ಲಿ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಬೆಳಗಾವಿಯಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ 5 ವರ್ಷ ಅಧಿಕಾರ ನಡೆಸಲು ಜನ ಅಧಿಕಾರ ಕೊಟ್ಟಿದ್ದಾರೆ. ಸದ್ಯಕ್ಕಂತೂ ಮುಖ್ಯಮಂತ್ರಿ ಕುರ್ಚಿ ಏನಿದೆ ಅದು ಖಾಲಿ ಇಲ್ಲ. ವೀಕ್ಷಕರ ಕಳುಹಿಸಿ ಹೈಕಮಾಂಡ್ ಅಭಿಪ್ರಾಯ ಸಂಗ್ರಹ ಮಾಡಲಿದೆ ಅಂತ ಬೆಳಗಾವಿಯಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿದ್ದಾರೆ. ಎಲ್ಲ ಶಾಸಕರ ಅಭಿಪ್ರಾಯ ಸಂಗ್ರಹಿಸಿ ಸಿಎಂ ಮಾಡಿದ್ದಾರೆ.
ಪಕ್ಷದ ಸಂಘಟನೆ ಹಿತದೃಷ್ಟಿ, ಪಕ್ಷದ ಬೇಸನ್ನು ವೈಡನ್ ಮಾಡಿ ಟ್ರೆಡಿಷನಲ್ ಕಾಂಗ್ರೆಸ್ ವೋಟ್ಗಳನ್ನು ಸಂಗ್ರಹ ಮಾಡಿ ಸಾಂದ್ರೀಕರಣ ದೃಷ್ಟಿನಲ್ಲಿ ಕೆಲವರ ಅಭಿಪ್ರಾಯ ಅದು. ಈ ಅಭಿಪ್ರಾಯನ ಹೈಕಮಾಂಡ್ ತಾನೇ ಅಂತಿಮವಾಗಿ ಮಾಡೋದು. ಇದನ್ನು ಬಹಿರಂಗವಾಗಿ ಚರ್ಚೆ ಮಾಡೋದಕ್ಕಿಂತ ಹೆಚ್ಚಾಗಿ ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಮೂಲ ಮತದಾರರ ಒಂದು ಸಂಘಟನೆ ದೃಷ್ಟಿಯಿಂದ ಕ್ಲೋಸ್ ಡೋರಲ್ಲಿ ಚರ್ಚೆ ಮಾಡಬೇಕಾದಂಥ ವಿಷಯ ಅದು ಹೈಕಮಾಂಡ್ ತೀರ್ಮಾನ ಮಾಡಿ. ಈ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ. ಅಭಿವೃದ್ಧಿ ಬಿಟ್ಟು ಮತ್ತು ರಾಹುಲ್ ಗಾಂಧಿಯವರು ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆಯಾಗಿರೋದು ಅಭಿನಂದನೆಯ ವಿಷಯ ಬಿಟ್ಟು, ಮತ್ತು ಮುಂದೆ ಸರ್ಕಾರದಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಪಕ್ಷ ಬಲವರ್ಧನೆ ಮಾಡುವ ವಿಷಯಗಳನ್ನು ಬಿಟ್ಟರೆ ಬೇರೆ ಯಾವುದೇ ವಿಷಯ ಚರ್ಚೆ ಆಗಿಲ್ಲ. ಪಕ್ಷದ ಸಂಘಟನೆ ಹಿತದೃಷ್ಟಿ, ಪಕ್ಷದ ಬೇಸ್.
ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಚರ್ಚೆ ವಿಚಾರ. ಮೈಸೂರಿನಲ್ಲಿ ಡಿಕೆ ಪರ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರು ಬ್ಯಾಟಿಂಗ್ ಮಾಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸು ಮಾಡಿದರೆ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಜಿಟಿ ದೇವೇಗೌಡರು ಹೇಳಿದ್ದಾರೆ. ಸೊ ಸಿದ್ದರಾಮಯ್ಯ ಮನಸ್ಸು ಮಾಡಿದರೆ ಡಿಕೆ ಶಿವಕುಮಾರ್ ಖಂಡಿತ ಸಿಎಂ ಆಗ್ತಾರೆ. ಹಿಂದೆ ಕೈ ವೀಕ್ ಇದ್ರೆ ಸಿದ್ದರಾಮಯ್ಯ ಸ್ಟ್ರಾಂಗ್ ಇದ್ರು, ಈಗ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದ್ದಾರೆ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕಾದ್ರೆ ಕುರುಬ ಸಮಾಜದ ಮಠಾಧೀಶರು ದೊಡ್ಡ ಗರ್ಜನೆ ಮಾಡಲಿಲ್ವೇ, ಆಗ್ರಹ ಮಾಡಲಿಲ್ವೇ? ಅದೇ ರೀತಿ ಆ ಸಮಾಜದ ಮೇಲೆ ಅಭಿಮಾನ, DK Shivakumar ಅಭಿಮಾನದಿಂದ ಸ್ವಾಮೀಜಿಯವರು ಮಾತಾಡಿದ್ದಾರೆ ಅಷ್ಟೇ. ಚುನಾವಣಾ ಸಂದರ್ಭದಲ್ಲಿ ಏನಾಯಿತು, ಸಿದ್ದರಾಮಯ್ಯನವರು 2.5 ವರ್ಷ, DK Shivakumar ಅವರು 2 ವರ್ಷ ಒಪ್ಪಂದ ಆಗಿದೆ ಅಂತಕ್ಕಂಥದ್ದನ್ನೇ ಅದರ ಆಧಾರದ ಮೇಲೆ ನಿಮ್ದಾದ್ಮೇಲೆ ನೆಕ್ಸ್ಟ್ ಶಿವಕುಮಾರ್ ಆಗಲಿ ಅನ್ನೋ ವಿಚಾರದಲ್ಲಿ ಹೇಳಿದ್ದಾರೆ. ಅದು ಯಾವ ದೊಡ್ಡ ಅಪರಾಧ ಅಲ್ಲ. ಈಗ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ಮತ್ತು ಎಲ್ಲ ಮಂತ್ರಿಗಳು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೆ ಕಾಂಗ್ರೆಸ್ ಸ್ವಲ್ಪ ವೀಕ್ ಆಯಿತು, ಆವಾಗ ಸಿದ್ದರಾಮಯ್ಯನವರು ಸ್ಟ್ರಾಂಗ್ ಆಗಿದ್ದರು. ಈಗ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ರಾಂಗ್ ಇದೆ. ಅವ್ರೇನು ಒಪ್ಪಂದ ಮಾಡವ್ರೆ ಕಾಂಗ್ರೆಸ್ ಹೈಕಮಾಂಡು, ಸಿದ್ದರಾಮಯ್ಯನವರು ಹೇಳೋದೆ ಕಾಂಗ್ರೆಸ್ ಹೈಕಮಾಂಡ್ ಇದೆ ನಮಗೆ, ಅದೇನು ತೀರ್ಮಾನ ಮಾಡ್ತದೆ ನಾವು ಅದರಂತೆ ನಡ್ಕೊಳ್ತೀವಿ ಅಂತ.
ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಸಿದ್ದರಾಮಯ್ಯನವರು ಕೂಡ ಒಪ್ಕೋತಾರೆ. ಸಿದ್ದರಾಮಯ್ಯನವರು ಹೈಕಮಾಂಡು ಮನಸ್ಸು ಮಾಡಿದ್ರೆ ಯಾವ ಟೈಮು ಎಷ್ಟು ವರ್ಷ ಗೊತ್ತಿಲ್ಲ, ಅವ್ರು ಮನಸ್ಸು ಮಾಡಿದ್ರೆ ಡಿ ಕೆ ಶಿವಕುಮಾರ್ ಆಯ್ತಾರೆ. ಅದನ್ನು ಯಾವುದು ಕೂಡ ನಮ್ಮ ಕೈಯಲ್ಲಿಲ್ಲ, ಅದಿರೋದೇ ಕಾಂಗ್ರೆಸ್ ಹೈಕಮಾಂಡ್ ಕೈಯಲ್ಲಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri NPS University.